ಮಂಡ್ಯ ನಗರಸಭೆ ಚುನಾವಣೆಯಲ್ಲಿ ಭಾರೀ ಹೈಡ್ರಾಮಾ ಆಗ್ತಾ ಇದೆ. ನಗರಸಭೆ ಅಧಿಕಾರಕ್ಕಾಗಿ ಜೆಡಿಎಸ್ ಮತ್ತು ಕಾಂಗ್ರೆಸ್ನ ನಡುವೆ ಭಾರಿ ಪೈಪೋಟಿ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಎದುರೇ ತಳ್ಳಾಟ ನೂಕಾಟ. ಎಚ್ಡಿಕೆಗೆ ಪ್ರತಿಷ್ಠೆಯಾಗಿದೆ ಮಂಡ್ಯ ನಗರಸಭೆ. ದೃಶ್ಯಗಳು ನೋಡ್ತಾ ಇದ್ದೀವಿ. ಇದು ಮಂಡ್ಯ ನಗರಸಭೆ ಚುನಾವಣೆಯ ವೇಳೆ ನಡೀತಾ ಇರುವಂತಹ ಹೈಡ್ರಾಮಾ. ಎಚ್ಡಿಕೆಗೆ ಪ್ರತಿಷ್ಠೆಯಾಗಿದೆ ಮಂಡ್ಯ ನಗರಸಭೆ. ಆಪರೇಷನ್ ಹಸ್ತಕ್ಕೆ ಜೆಡಿಎಸ್ನಿಂದ ರಿವರ್ಸ್ ಆಪರೇಷನ್ ಆಯಿತು. ಮೂವರು ಜೆಡಿಎಸ್ ಸದಸ್ಯರನ್ನ ಕಾಂಗ್ರೆಸ್ ಸೆಳೆದುಕೊಂಡಿತ್ತು. ಕಾಂಗ್ರೆಸ್ನ ಒಬ್ಬ ಸದಸ್ಯರನ್ನ ಜೆಡಿಎಸ್ ತನ್ನ ತೆಕ್ಕೆಗೆ ತೆಗೆದುಕೊಂಡಿತು. ಒಬ್ಬ ಕಾಂಗ್ರೆಸ್ ಸದಸ್ಯನ ಬೆಂಬಲದಿಂದ ಅಧಿಕಾರದತ್ತ ಅಧಿಕಾರ ಹಿಡಿಯುತ್ತ ಜೆಡಿಎಸ್ನ ಸದಸ್ಯರು ಸಾಗ್ತಾ ಇದ್ದು, ನಗರಸಭೆಗೆ ಸದಸ್ಯರುಗಳು ಆಗಮಿಸ್ತಾ ಇದ್ದಂತೆ ಹೈಡ್ರಾಮಾ ಆಗಿದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. HDK ಇದ್ದಾರೆ, ಅವರ ಕಣ್ಣೆದುರಲ್ಲೇ ಬಾರಿ ಹೈಡ್ರಾಮಾ ನಡೀತಾ ಇದೆ. ತಳ್ಳಾಟ, ನೂಕಾಟ, ಅದನ್ನು ನಿಯಂತ್ರಿಸೋದಕ್ಕೆ ಪ್ರಯತ್ನ ಪಟ್ರು. ಅಧಿಕಾರ ಹಿಡಿಯೋದಕ್ಕೆ 19 ಸದಸ್ಯರ ಬೆಂಬಲ ಅಗತ್ಯ ಇದೆ. ಹೀಗಾಗಿಯೇ ಬಾರಿ ಹೈಡ್ರಾಮಾ. ಒಬ್ರು ಆಪರೇಷನ್ ಮಾಡಿದ್ರೆ ಇನ್ನೊಬ್ರು ರಿವರ್ಸ್ ಆಪರೇಷನ್ ಮಾಡ್ತಿರೋದು. ಜೆಡಿಎಸ್ ಸದಸ್ಯರ ವಾಹನ ತಡೆದು ಕಾಂಗ್ರೆಸ್ ಗಲಾಟೆ ನಡೆಸ್ತು. HDK ಶಾಸಕ ಗಣಿಗ ರವಿ ಎದುರೇ ಕಾರ್ಯಕರ್ತರು ವಾಗ್ವಾದ ಮಾಡಿಕೊಂಡಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಎದುರೇ ಮಾತಿನ ಚಕಮಕಿ ನಡೆದಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೈಡ್ರಾಮಾ ನಡೆದಿದ್ದನ್ನು. ನಗರಸಭೆಯ ಅಧಿಕಾರಕ್ಕಾಗಿ ಎಷ್ಟೆಲ್ಲ ಹೈಡ್ರಾಮಾ ಮಂಡ್ಯದಲ್ಲಿ. HDK ಪಾಲಿಗೆ ಇದು ಪ್ರತಿಷ್ಠೆ, ಇನ್ನು ಕಾಂಗ್ರೆಸ್ಗೂ ಕೂಡ ಪ್ರತಿಷ್ಠೆ. ಈ ಹಿನ್ನೆಲೆಯಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಒಂದ್ ಕಡೆ ಶಾಸಕ ಗಣಿಗ ರವಿ ಇದ್ದಾರೆ, ಇನ್ನೊಂದ್ ಕಡೆ ಕುಮಾರಸ್ವಾಮಿ ಅವರು ಕಾಣಿಸ್ತಾ ಇದೆ. ಅವರ ಕಣ್ಣೆದುರಲ್ಲೇ ಈ ಹೈಡ್ರಾಮಾ ನಡೀತಾ ಇದೆ. ತಳ್ಳಾಟ ನೂಕಾಟ ನಡೀತು, ವಾಗ್ವಾದ ಆಯಿತು. ಕಾಂಗ್ರೆಸ್ ಜೆಡಿಎಸ್ ಸದಸ್ಯರ ನಡುವೆ ಗಲಾಟೆ. ಮೂರು ದೃಶ್ಯಗಳನ್ನ ನಾವೀಗ ನೋಡ್ತಾ ಇದ್ದೀವಿ. ಬಾರಿ ಹೈಡ್ರಾಮಾ ನಡೆದದ್ದನ್ನ. ಅಲ್ಲಿ HDK ಇದ್ದಾರೆ, ಶಾಸಕ ಗಣಿಗ ರವಿ ಇದ್ದಾರೆ. ಆಪರೇಷನ್ ಹಸ್ತ ನಡೆಸ್ತು ಕಾಂಗ್ರೆಸ್, ಅದಕ್ಕೆ ಜೆಡಿಎಸ್ ರಿವರ್ಸ್ ಆಪರೇಷನ್ ಮಾಡ್ತು. ಮೂವರು ಜೆಡಿಎಸ್ ಸದಸ್ಯರನ್ನ ಕಾಂಗ್ರೆಸ್ ಸೆಳೆದುಕೊಂಡಿದ್ರೆ, ಕಾಂಗ್ರೆಸ್ನ ಒಬ್ಬ ಸದಸ್ಯನನ್ನ ಜೆಡಿಎಸ್ ಸೆಳೆಕೊಂಡಿದೆ. ಅಧಿಕಾರ ಹಿಡಿಯೋದಕ್ಕೆ 19 ಸದಸ್ಯರ ಬೆಂಬಲ ಅಗತ್ಯ ಇದೆ. ಭಾರಿ ಪೈಪೋಟಿ.
ಚುನಾವಣೆಯ ಪೈಪೋಟಿ ಒಂದು ಕಡೆಯಾದರೆ ಅದರಲ್ಲಿ ಮಾಡಿರುವಂತಹ ಸರ್ಕಸ್ನ ಪರಿಣಾಮವಾಗಿ ವಾಗ್ವಾದಗಳು ಭಾರಿ ಜೋರಾಗಿ ನಡೀತಾ ಇದೆ. HDK ಎದುರೇ ತಳ್ಳಾಟ ನೂಕಾಟ ನಡೀತು. ಜೆಡಿಎಸ್ ಸದಸ್ಯರ ವಾಹನ ಬರ್ತಾ ಇದ್ದಂತೆ ಅದನ್ನ ತಡೆದು ಕಾಂಗ್ರೆಸ್ ಗಲಾಟೆ ಮಾಡ್ತು. ಇತ್ತ ಗಣಿಗ ರವಿ ಇದ್ದಾರೆ ಶಾಸಕರು, ಅತ್ತ ಕೇಂದ್ರ ಸಚಿವ ಕುಮಾರಸ್ವಾಮಿ ಇದ್ದಾರೆ. ಅವರ ಕಣ್ಣೆದುರಲ್ಲೇ ಇದೆಲ್ಲ ಡ್ರಾಮಾಗಳು ನಡೀತಾ ಇದೆ. ಈ ಬೆಳವಣಿಗೆ ಕುರಿತಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್, ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯ ನಗರಸಭೆ ಚುನಾವಣೆ ವೇಳೆ ಭಾರಿ ಹೈಡ್ರಾಮಾ ಆಗ್ತಾ ಇದೆ. ಏನಿದು ಆಪರೇಷನ್, ರಿವರ್ಸ್ ಆಪರೇಷನ್ ಜೊತೆಗೆ ಈ ಹೈಡ್ರಾಮಾ ಏನ್ ನಡೀತಿದೆ ಅಲ್ಲಿ ಅಂತ?
ಪ್ರತಿಮಾ, ಮಂಡ್ಯ ನಗರಸಭೆ ಎರಡು ಚುನಾವಣೆ ಅಧಿಕಾರ ಉಳಿಸ್ಕೊಳ್ಳುವಂಥದ್ದು ಒಂದು ರೀತಿ ಪ್ರತಿಷ್ಠೆ ಆದ್ರೆ ಜೆಡಿಎಸ್ ಇಂದ ಅಧಿಕಾರ ಕಲ್ತ್ಕೊಳ್ಬೇಕು ಅನ್ನುವಂಥದ್ದು ಕಾಂಗ್ರೆಸ್ಗೆ ಹಠ ಆಗಿದೆ. ಹಾಗಾಗಿ ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ಅನ್ನುವಂತಹ ವಾತಾವರಣ ಇದೀಗ ಮಂಡ್ಯ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು. ಶತಾಯ ಗತಾಯ ಏನಾದ್ರೂ ಮಾಡಿ ಅಧಿಕಾರ ಹಿಡಿಲೇಬೇಕು ಅಂತೇಳಿ ಉಭಯ ಪಕ್ಷಗಳು ಕೂಡ ಒಂದ್ ರೀತಿ ಸರ್ಕಸ್ ಅನ್ನ ನಡೆಸ್ತಾ ಇದೆ. ಅದಕ್ಕೆ ಆಪರೇಷನ್, ರಿವರ್ಸ್ ಆಪರೇಷನ್ ಎಲ್ಲವೂ ಕೂಡ ಕಳೆದ ಒಂದು ವಾರದಿಂದ ನಡೀತಾ ಬಂದಿತ್ತು. ಅಂದ್ರೆ ಮಂಡ್ಯ ನಗರಸಭೆಯಲ್ಲಿ ಎಂಪಿ ಮತ್ತೆ MLA ಮತಗಳು ಸೇರಿ 37 ಮತಗಳು ಒಟ್ಟಿರ್ತಕ್ಕಂಥದ್ದು. ಅಧಿಕಾರ ಚುಕ್ಕಾಣಿ ಹಿಡಿಲಿಕ್ಕೆ 19 ಮತಗಳ ಅವಶ್ಯಕತೆ ಕೂಡ ಇದೆ. ಆದ್ರೆ 18 ಮತಗಳನ್ನ ಜೆಡಿಎಸ್ ಹೊಂದಿದ್ರು ಸಹ ಜೆಡಿಎಸ್ ನ ಮೂವರನ್ನ ಆಪರೇಷನ್ ಹಸ್ತದ ಮೂಲಕ ಕಾಂಗ್ರೆಸ್ ತನ್ನತ್ತ ಸೆಳೆದಿತ್ತು. ಮತ್ತೆ ಇಂಡಿಪೆಂಡೆಂಟ್ ಸದಸ್ಯರ ಬಲದೊಂದಿಗೆ ಅಧಿಕಾರವನ್ನ ಹಿಡಿಯುವಂತಹ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಪಾಳ್ಯ ಇತ್ತು. ಆದ್ರೆ ಚುನಾವಣೆ ಹತ್ತಿರ ಆಗ್ತಿದ್ದಂತೆ ಜೆಡಿಎಸ್ ನಿಂದಲೂ ಕೂಡ ರಿವರ್ಸ್ ಆಪರೇಷನ್ ಆಗಿರ್ತಕ್ಕಂಥದ್ದು ಸಹಜವಾಗಿ ಕಾಂಗ್ರೆಸ್ ಪಾಳ್ಯಕ್ಕೆ ಒಂದು ರೀತಿ ಶಾಕ್ ಆಗಿತ್ತು. ಕಾಂಗ್ರೆಸ್ನ ಓರ್ವ ಸದಸ್ಯ ರಾಮಲಿಂಗಯ್ಯ ಅನ್ನುವಂಥವ್ರನ್ನ ಜೆಡಿಎಸ್ ಒಂದು ರೀತಿ ಆಪರೇಷನ್ ಮೂಲಕ ತನ್ನತ್ತ ಸೆಳ್ಕೊಂಡಿತ್ತು. ಇದೀಗ ಜೆಡಿಎಸ್ ನ 15 ಸದಸ್ಯರು, ಬಿಜೆಪಿಯ ಇಬ್ಬರು ಸದಸ್ಯರು ಸೇರಿ ಒಂದು ಎಂಪಿ ಮತ್ತೆ ಒಂದು ಕಾಂಗ್ರೆಸ್ನ ಓರ್ವ ಸದಸ್ಯನ ಬಲದಿಂದ 19ಕ್ಕೆ ಜೆಡಿಎಸ್ ಟೀಮ್ ನ ಬಲ ಸಂಖ್ಯೆ ಏರಿರ್ತಕ್ಕಂಥದ್ದು. ಸದ್ಯ 19 ಮತಗಳ ಅವಶ್ಯಕತೆ ಇದೆ. ಸರಳ ಬಹುಮತದಿಂದ ಅಧಿಕಾರ ಚುಕ್ಕಾಣಿ ಹಿಡಿಯುವಲ್ಲಿ ಜೆಡಿಎಸ್ ಕೂಡ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇವತ್ತು ಬೆಳಿಗ್ಗೆ ಚುನಾವಣೆಗೆ ಅಂತ ಹೇಳಿ ಬೆಳಿಗ್ಗೆ ಕಾಂಗ್ರೆಸ್ ಶಾಸಕ ಗಣಿಗ ರವಿ ನೇತೃತ್ವದಲ್ಲಿ ಕಾಂಗ್ರೆಸ್ನ ಟೀಮ್ ಅಂದ್ರೆ 18 ಸದಸ್ಯರ ಏನ್ ತಂಡ ಏನಿತ್ತು ಅದು ಬಸ್ ಮೂಲಕ ನಗರಸಭೆ ಆವರಣವನ್ನ ಪ್ರವೇಶ ಮಾಡ್ತವೆ. ಅದರ ಬೆನ್ನಿಂದೆಯೇ ಕುಮಾರಸ್ವಾಮಿ ನೇತೃತ್ವದಲ್ಲಿ ಜೆಡಿಎಸ್ ತಂಡದ 19 ಜನ ಸದಸ್ಯರುಗಳು ಮಿನಿ ಬಸ್ ನಲ್ಲಿ ನಗರಸಭೆ ಆವೇಶಕ್ಕೆ ಪ್ರವೇಶ ಮಾಡುವಂತದ್ದು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರುಗಳು ಆ ಮಿನಿ ಬಸ್ ಅಡ್ಡ ಹಾಕಿ ಒಂದಷ್ಟು ಪ್ರತಿಭಟನೆಗಳನ್ನ, ಘೋಷಣೆಗಳನ್ನ ಕೂಗುವಂತ ಕೆಲಸಗಳನ್ನು ಕೂಡ ಮಾಡಿದ್ರು. ಸಹಜವಾಗಿ ನಗರಸಭೆ ಆವೇಶದಲ್ಲಿ ಈ ಸನ್ನಿವೇಶದಿಂದ ತಳ್ಳಾಟ ನೂಕಾಟ ನಡೆಯುವಂತಹ ಪರಿಸ್ಥಿತಿಗಳ ನಿರ್ಮಾಣ ಆಗಿ ಸಾಕಷ್ಟು ಹೈಡ್ರಾಮಾಗಳು ಕೂಡ ನಡೆಯಿತು. ಕಡೆಯದಾಗಿ ಕುಮಾರಸ್ವಾಮಿ ಅವರ ಮಧ್ಯೆ ಪ್ರವೇಶಿಸಿ ಆ ಜೆಡಿಎಸ್ ನ ಟೀಮ್ ಏನಿತ್ತು 19 ಸದಸ್ಯರ ತಂಡವನ್ನ ಅವರೇ ಅದನ್ನ ಒಳಗೆ ಕರ್ಕೊಂಡು ಹೋಗುವಂತಹ ಕೆಲಸಗಳು ಕೂಡ ಮಾಡಿದ್ರು. ಇದೀಗ ಎಲ್ಲ ನಗರಸಭೆಯ ಸದಸ್ಯರುಗಳೆಲ್ಲರೂ ಕೂಡ ನಗರಸಭೆಯ ವೋಟಿಂಗ್ ಆವರಣ ಏನಿದೆ ಅಲ್ಲಿಗೆ ತಲುಪಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಕೂಡ ನಡೆಯುತ್ತೆ. ಕೈಯನ್ನ ಎತ್ತಿ ಬೆಂಬಲಿಸುವುದರ ಮೂಲಕ ತಮಗೆ ಬೇಕಾದಂತಹ ಅಧ್ಯಕ್ಷರನ್ನ ನಗರಸಭೆ ಸದಸ್ಯರು ಕೂಡ ಆಯ್ಕೆಯನ್ನ ಮಾಡಲಿದ್ದಾರೆ. ಸರಳ ಬಹುಮತದ ಲೆಕ್ಕಾಚಾರದಲ್ಲಿರ್ತಕ್ಕಂಥ ಜೆಡಿಎಸ್ ಸಹಜವಾಗಿ ಅಧಿಕಾರ ಹಿಡಿಯುವಂತಹ ವಿಶ್ವಾಸದಲ್ಲಿದೆ. ಆದರೆ ಅಂತಿಮವಾಗಿ ನಗರಸಭೆಯ ಸದಸ್ಯರುಗಳು ಯಾರ ಪರವಾಗಿ ಬೆಂಬಲಕ್ಕೆ ನಿಲ್ತಾರೋ ಅವರು ಅಂತಿಮವಾಗಿ ಅಧಿಕಾರದ ಚುಕ್ಕಾಣಿ ಹಿಡಿತಾರೆ. ಹಾಗಾಗಿ ಮಂಡ್ಯ ನಗರಸಭೆಯ ಚುನಾವಣೆ ಇವತ್ತು ನಡೀತಾ ಇದೆ. ಸಹಜವಾಗಿ ಸಾಕಷ್ಟು ಕುತೂಹಲವನ್ನ ತಕ್ಷಣಕ್ಕೂ ಕೂಡ ಮೂಡಿಸ್ತಾ ಇರ್ತಕ್ಕಂಥದ್ದು. ಶತಾಯಗತಾಯ ಅಧಿಕಾರ ಹಿಡಿಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ವತಃ ಕುಮಾರಸ್ವಾಮಿಯೇ ಅಖಾಡಕ್ಕಿಳಿದು ಒಂದಷ್ಟು ಆಪರೇಷನ್ ಗಳನ್ನ ಮಾಡಿ ಇದೀಗ ನಗರಸಭೆ ಚುನಾವಣೆಯಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸಿರ್ತಕ್ಕಂಥದ್ದು. ಪ್ರತಿಮಾ.
ನಂದನ್, ಖುದ್ದು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರೇ ಸ್ಥಳಕ್ಕೆ ಬಂದಿದ್ದಾರೆ ಅಂತಂದ್ರೆ ಇದು ಯಾವ ರೀತಿಯ ಪ್ರತಿಷ್ಠೆಯ ಕಣ ಆಗಿದೆ ಅಂತ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಗಲಾಟೆ ಬಹಳ ಜೋರಾದಂತ ಕಂಡು ಬರ್ತಾ ಇದೆ, ಇನ್ನೂ ತಹಬದಿಗೆ ಬಂದಿಲ್ವಾ ಹೇಗೆ?
ಪ್ರತಿಮಾ, ಈಗ ಗಲಾಟೆಗಳಲ್ಲೂ ಕೂಡ ಸಹಜ ಸ್ಥಿತಿಗೆ ಬಂದು ಇದೀಗ ಕುಮಾರಸ್ವಾಮಿ ಮಧ್ಯ ಪ್ರವೇಶಿಸಿ ಜೆಡಿಎಸ್ ಟೀಮ್ ಏನು ಒಳಗೆ ಎಂಟ್ರಿ ಆಗ್ಬೇಕಾಗಿತ್ತು. ಆ ಟೀಮನ್ನ ಕರ್ಕೊಂಡು ಇದೀಗ ಆ ಚುನಾವಣೆ ನಡೆಯುವಂತಹ ನಗರಸಭೆಯ ಆವರಣದೊಳಗೆ ಎಂಟ್ರಿ ಆಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಆ ಚುನಾವಣೆ ಕೂಡ ಆರಂಭ ಆಗುತ್ತೆ. ಆ ಕೈಯನ್ನ ಎತ್ತೋದ್ರ ಮೂಲಕ ನಗರಸಭೆ ಸದಸ್ಯರುಗಳು ತಮ್ಮ ಮತ ಯಾರಿಗೆ ಅನ್ನೋದನ್ನ ಸೂಚಿಸ್ತಾರೆ. ಆ ನಂತರದಲ್ಲಿ ಬಹುಮತ ಯಾರಿಗೆ ಸಿಗುತ್ತೋ ಅಂತನ್ನ ಗೆಲುವು ಅಂತೇಳಿ ಅವರ ಘೋಷಣೆಯನ್ನು ಕೂಡ ಮಾಡ್ಲಾಗುವಂಥದ್ದು. ಸದ್ಯ 19 ಜನರ ಅವಶ್ಯಕತೆ ಏನಿದೆ, ಅದ 19 ಜನರ ಬಲ ಯಾರ ಪರವಾಗಿ ನಿಲ್ಲುತ್ತೆ ಅನ್ನುವಂಥದ್ದು ಇದೀಗ ಸದ್ಯದ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಎಲ್ಲಾ ಪ್ರಶ್ನೆಗಳಿಗೂ ಎಲ್ಲಾ ಕುತೂಹಲಗಳಿಗೂ ಕೂಡ ಕೆಲವೇ ಕ್ಷಣಗಳಲ್ಲಿ ತೆರೆ ಬೀಳುವಂಥದ್ದು. ಈಗಷ್ಟೇ ಚುನಾವಣೆ ಪ್ರಕ್ರಿಯೆ ಕೂಡ ಆರಂಭ ಆಗಿದ್ದು ಕೆಲವೇ ಕ್ಷಣಗಳಲ್ಲಿ ಫಲಿತಾಂಶ ಕೂಡ ಹೊರಬೀಳುವಂಥದ್ದು. ಪ್ರತಿಮಾ,
ನಂದನ್, ಹೈಜಾಕ್ ಪಾಲಿಟಿಕ್ಸ್ ಈ ಬಾರಿ ಮಂಡ್ಯ ನಗರಸಭೆಯಲ್ಲಿ ನಡೀತಾ ಇರೋದು, ಹಾಗಾಗಿ ಯಾರ ಕೈ ಮೇಲಾಗೋ ಲಕ್ಷಣ ಕಂಡು ಬರ್ತಾ ಇದೆ. ಈಗ ಒಬ್ರ ಕೈ ಮೇಲಾಗತ್ತೆ ಅಂತಲೇ ಇಷ್ಟೊಂದು ತಳ್ಳಾಟ ನೂಕಾಟ ಆಗ್ತಿರೋದ ಅಂತ.
ಖಂಡಿತವಾಗ್ಲೂ ಪ್ರತಿಮಾ, ಅಂದ್ರೆ ಮಂಡ್ಯ ನಗರಸಭೆಯ ಒಟ್ಟು ಬಲಾಬಲವನ್ನ ಗಮನಿಸಿದ್ರೆ 37 ಮತಗಳು ಇಲ್ಲಿ ಬರ್ತವೆ. ಸಹಜವಾಗಿ ಜೆಡಿಎಸ್ ನಿಂದ ಗೆದ್ದಂತವರು 18 ಸದಸ್ಯರಿದ್ರು. ಆದ್ರೆ ಬದಲಾದಂತ ರಾಜಕೀಯ ಸನ್ನಿವೇಶದಲ್ಲಿ 3 ಜೆಡಿಎಸ್ ನ ಸದಸ್ಯರನ್ನ ಕಾಂಗ್ರೆಸ್ ತನ್ನತ್ತ ಸೆಳ್ಕೊಳ್ಳುವಲ್ಲಿ ಯಶಸ್ವಿಯಾಗಿತ್ತು. ಅಂದ್ರೆ ಈ ಹಿಂದೆಯೂ ಕೂಡ ಜೆಡಿಎಸ್ ನಿಂದ ಅಧ್ಯಕ್ಷ ಆಗಿದಂತಹ ಎಚ್ ಎಸ್ ಮಂಜು ಅವರೇ ಇದೀಗ ಕಾಂಗ್ರೆಸ್ ನಿಂದ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಆಯ್ಕೆಯನ್ನ ಮರು ಆಯ್ಕೆಯನ್ನ ಬಯಸಿ ಕಾಂಗ್ರೆಸ್ ಕಡೆ ವಾಲಿದ್ರು. ತನ್ನ ಜೊತೆ ಇಬ್ಬರು ಸದಸ್ಯರನ್ನು ಕೂಡ ಕರ್ಕೊಂಡು ಕಾಂಗ್ರೆಸ್ ಪರವಾಗಿ ಹೋಗಿದ್ರು. ಆಗ ಜೆಡಿಎಸ್ ನ ಸಂಖ್ಯೆ ಸಹಜವಾಗಿ 15ಕ್ಕೆ ಕುಸಿತಿತ್ತು. ಜೆಡಿಎಸ್ ಜೊತೆ 15 ಜೆಡಿಎಸ್ ಸದಸ್ಯರ ಜೊತೆ ಇಬ್ಬರು ಬಿಜೆಪಿ ಸದಸ್ಯರನ್ನ ಸೇರಿ ಒಂದು ಎಂಪಿ ಅಂದ್ರೆ ಕುಮಾರಸ್ವಾಮಿ ಅವರ ಮತವನ್ನು ಸೇರಿದ್ರು ಕೂಡ ಕೇವಲ 18ಕ್ಕೆ ಜೆಡಿಎಸ್ ನ ಸಂಖ್ಯೆ ಕುಸಿತ ಇತ್ತು. ಸಹಜವಾಗಿ ಅಧಿಕಾರ ಕಳೆದುಕೊಳ್ಳುವಂತಹ ಭೀತಿಯಲ್ಲಿ ಜೆಡಿಎಸ್ ಪಾಳೆಯ ಇತ್ತು. ಯಾವಾಗ ಜೆಡಿಎಸ್ ಕಾಂಗ್ರೆಸ್ ಕೂಡ ಒಂದು ಆಪರೇಷನ್ ಹಸ್ತವನ್ನ ಮಾಡಿ ಮೂವರು ಜೆಡಿಎಸ್ ಸದಸ್ಯರನ್ನ ತನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿತ್ತು. ಆಗ ಆಪರೇಷನ್ ದಳವು ಕೂಡ ದಳಪತಿಗಳಿಂದ ಆಗಿರ್ತಕ್ಕಂಥದ್ದು. ಸಹಜವಾಗಿ ಜೆಡಿಎಸ್ ನಿಂದ ಬಂದಂತಹ ಎಚ್ ಎಸ್ ಮಂಜುಗೆ ಅಧ್ಯಕ್ಷ ಸ್ಥಾನಕ್ಕೆ ಅವಕಾಶ ಕೊಟ್ಟಂತಹ ಏನ್ ಕಾಂಗ್ರೆಸ್ನ ಮುಖಂಡರ ನಡೆ ಏನಿತ್ತು ಅದನ್ನ ವಿರೋಧಿಸಿ ಕಾಂಗ್ರೆಸ್ನ ನಗರಸಭಾ ಸದಸ್ಯ ರಾಮಲಿಂಗಯ್ಯ ಸಾಕಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇದೀಗ ಆ ರಾಮಲಿಂಗಯ್ಯ ಅನ್ನುವಂಥವ್ರನ್ನ ಜೆಡಿಎಸ್ ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಕಳೆದೊಂದು ವಾರದಿಂದಲೂ ಕೂಡ ಅವರನ್ನ ತನ್ನ ಸಂಪರ್ಕದಲ್ಲಿ ಇಟ್ಕೊಂಡು ಇದೀಗ ನೇರವಾಗಿ ಚುನಾವಣಾ ಅಖಾಡಕ್ಕೆ ಕುಮಾರಸ್ವಾಮಿ ಕರ್ತಂದಿರ್ತಕ್ಕಂಥದ್ದು. ಇದರಿಂದ ಕಾಂಗ್ರೆಸ್ ಸದಸ್ಯನ ಬೆಂಬಲದಿಂದಾಗಿ ಈಗ ಜೆಡಿಎಸ್ ನ ಸಂಖ್ಯೆ 19ಕ್ಕೆ ಏರಿಕೆಯಾಗಿದೆ. ಕಾಂಗ್ರೆಸ್ ಮಂಡ್ಯ ನಗರಸಭೆಯ ಅಧಿಕಾರ ಹಿಡಿಯೋದಕ್ಕೂ ಕೂಡ 19 ಸದಸ್ಯ ಬಲದ ಅವಶ್ಯಕತೆ ಕೂಡ ಇರ್ತಕ್ಕಂಥದ್ದು. ಸದ್ಯದ ಮಟ್ಟಿಗೆ ಒಂದು ಸರಳ ಬಹುಮತದಲ್ಲಿ ಜೆಡಿಎಸ್ ಮುಂದೆ ಸಾಗ್ತಾ ಇರ್ತಕ್ಕಂಥದ್ದು. ಆದ್ರೆ ಅಂತಿಮವಾಗಿ ಅಲ್ಲಿ ಯಾವ ಸದಸ್ಯರುಗಳು ಯಾರ ಪರವಾಗಿ ನಿಲ್ತಾರೆ ಅನ್ನೋದ್ರ ಮೇಲೆ ಇದೀಗ ಫಲಿತಾಂಶ ಕೂಡ ನಿಂತಿರ್ತಕ್ಕಂಥದ್ದು.
ನಂದನ್, ಈಗ ವೋಟಿಂಗ್ ಪ್ರಕ್ರಿಯೆ ಶುರುವಾಗಿದೆಯಾ? ಏನ್ ನಡೀತಾ ಇದೆ ಸದ್ಯಕ್ಕಲ್ಲಿನ ಬೆಳವಣಿಗೆ ಹೇಳೋದಾದ್ರೆ?
ಪ್ರತಿಮಾ, ಈಗಷ್ಟೇ ಚುನಾವಣಾ ಪ್ರಕ್ರಿಯೆಗಳಾಗ್ತಾ ಇದೆ. ಬೆಳಿಗ್ಗೆಯಿಂದಲೂ ಕೂಡ ಜೆಡಿಎಸ್ ಮತ್ತೆ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳೆಲ್ಲರೂ ಕೂಡ ಒಂದು ನಾಮಿನೇಷನ್ ಅನ್ನ ಫೈಲ್ ಮಾಡಿದ್ರು. ಅಂದ್ರೆ ಈಗಷ್ಟೇ ಎರಡೂ ಪಕ್ಷಗಳ ಸದಸ್ಯರುಗಳು ಈಗಷ್ಟೇ ಚುನಾವಣೆ ಏನ ನಡೀತಾ ಇದೆ ಆ ಆವರಣವನ್ನ ಪ್ರವೇಶ ಮಾಡಿದ್ದಾರೆ. ಈಗ ಚುನಾವಣೆಗೆ ಸಂಬಂಧಪಟ್ಟಂತ ಒಂದಷ್ಟು ಪೂರ್ವ ಸಿದ್ಧತೆಗಳು ಕೂಡ ಅಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೋಟಿಂಗ್ ಕೂಡ ಆರಂಭ ಆಗುತ್ತೆ. ಅಲ್ಲಿ ಯಾವ ಅಂದ್ರೆ ಕೈ ಎತ್ತದ್ರ ಮೂಲಕ ಅವರು ಬೆಂಬಲವನ್ನ ವ್ಯಕ್ತಪಡಿಸಬೇಕಾಗತ್ತೆ. ಇದೀಗ ಕಾಂಗ್ರೆಸ್ನಿಂದ ಎಚ್ ಎಸ್ ಮಂಜು ಕಣದಲ್ಲಿದ್ದಾರೆ. ಜೆಡಿಎಸ್ ನಿಂದ ಅದೇ ರೀತಿಯಾಗಿ ನಾಗೇಶ್ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ಕಣದಲ್ಲಿರ್ತಕ್ಕಂಥದ್ದು. ಇದೀಗ ಯಾರ ಪರವಾಗಿ ನಗರಸಭಾ ಸದಸ್ಯರುಗಳು ಅಂದ್ರೆ 19 ಜನ ನಗರಸಭಾ ಸದಸ್ಯರು ಯಾರ ಪರವಾಗಿ ಒಂದು ಬೆಂಬಲಕ್ಕೆ ನಿಲ್ತಾರೋ ಅವರನ್ನ ವಿಜಯಶಾಲಿ ಅಂತೇಳಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಘೋಷಣೆಯನ್ನ ಮಾಡಲಾಗುತ್ತೆ.
ಅಲ್ಲಿ ಜೆಡಿಎಸ್ ಸದಸ್ಯರು ವಾಹನ ಬಂತು, ಆಗ ತಡಿತಾರೆ ಕಾಂಗ್ರೆಸ್ನವರು. ಅದೇ ಈ ಗಲಾಟೆ ಶುರುವಾಗೋದಕ್ಕೆ ಕಾರಣ ಆದಂತ ಹೇಗೆ ಅಂತ ಇರೋದು?
ಪ್ರತಿಮಾ, ಸಹಜವಾಗಿ ಮೇಲ್ನೋಟಕ್ಕೆ ಗಮನಿಸಿದ್ರೆ ಮಂಡ್ಯ ನಗರಸಭೆ ಅಧಿಕಾರ ಚುಕ್ಕಾಣಿ ಹಿಡಿಯೋದಕ್ಕೆ 19 ಸದಸ್ಯರ ಒಂದು ಬಲದ ಸಂಖ್ಯೆ ಬೇಕಾಗಿರ್ತಕ್ಕಂಥದ್ದು. ಆದ್ರೆ ಕಾಂಗ್ರೆಸ್ನ ಬಳಿ ಈಗ ಕೇವಲ 18 ಸದಸ್ಯರ ಬಲ ಇರ್ತಕ್ಕಂಥದ್ದು. ಒಂದು ಸದಸ್ಯರ ಬಲದಿಂದ ಕಾಂಗ್ರೆಸ್ ಅಧಿಕಾರ ಹಿಡಿಯುವಲ್ಲಿ ಒಂದು ಹಿನ್ನಡೆಯನ್ನ ಅನುಭವಿಸಬಹುದು. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಕಾಂಗ್ರೆಸ್ನಿಂದ ಜೆಡಿಎಸ್ ಕಡೆ ಒಲಿರ್ತಕ್ಕಂತಹ ರಾಮಲಿಂಗಯ್ಯನವರ ಮತ ಬಹಳಷ್ಟು ನಿರ್ಣಾಯಕ ಆಗುತ್ತೆ. ಆ ಕಾರಣಕ್ಕಾಗಿ ಜೆಡಿಎಸ್ ತಂಡದ ಜೊತೆ ರಾಮಲಿಂಗಯ್ಯ ಒಂದು ನಗರಸಭೆ ಆವರಣವನ್ನ ಪ್ರವೇಶ ಮಾಡ್ತಾರೆ. ಅವರು ವೋಟಿಂಗ್ ಏನು ಹೋಗ್ತಾರೆ, ಅಲ್ಲಿ ಕ್ರಾಸ್ ವೋಟಿಂಗ್ ಆಗಿ ಜೆಡಿಎಸ್ ಪರವಾಗಿ ಒಂದು ಮತವನ್ನ ಹಾಕ್ತಾರೆ ಅನ್ನುವಂತಹ ಮಾಹಿತಿ ಕಾಂಗ್ರೆಸ್ನ ಕಾರ್ಯಕರ್ತರುಗಳಿತ್ತು. ಸಹಜವಾಗಿ ಅವರ ಆಕ್ರೋಶಕ್ಕೂ ಕೂಡ ಇದೇ ವಿಚಾರ ಕಾರಣ ಆಗಿತ್ತು. ಜೆಡಿಎಸ್ ಟೀಮ್ ಜೊತೆ ರಾಮಲಿಂಗಯ್ಯ ನಗರಸಭೆ ಆವರಣವನ್ನ ಪ್ರವೇಶ ಮಾಡಿದಂತಹ ಸಂದರ್ಭದಲ್ಲಿ ಆ ಬಸ್ ಅನ್ನ, ಅಂದ್ರೆ ಮಿನಿ ಬಸ್ ಅನ್ನ ಅಡ್ಡಗಟ್ಟಿ ಒಂದಷ್ಟು ಘೋಷಣೆಗಳನ್ನ, ಧಿಕ್ಕಾರಗಳನ್ನ ಕೂಗುವಂತ ಕೆಲಸಗಳು ಕೂಡ ಆಯಿತು.
Okay
ಒಳಗೆ ಬಿಡೋದಿಲ್ಲ ಅನ್ನುವಂತಹ ಪಟ್ಟನ್ನ ಕಾಂಗ್ರೆಸ್ ಕಾರ್ಯಕರ್ತರುಗಳು ಹಿಡಿದಿದ್ರು. ಆದ್ರೆ ಪೊಲೀಸರು ಮತ್ತೆ HDK ಅವರ ಮಧ್ಯಪ್ರವೇಶದಿಂದಾಗಿ ಇದೀಗ ಎಲ್ಲ ಜೆಡಿಎಸ್ ಸದಸ್ಯರನ್ನ ಇದೀಗ ಚುನಾವಣಾ ಆವರಣವನ್ನ ಪ್ರವೇಶಿಸುವಂತೆ ಮಾಡಲಾಗಿದೆ.
right.
ಈಗ ಜೆಡಿಎಸ್ ನ ನಗರಸಭೆ ಆವರಣ ಮುಂದೆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ನ ಕಾರ್ಯಕರ್ತಗಳೆಲ್ಲ ಕೂಡ ಭಾರಿ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚುನಾವಣೆ ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ. ಕೆಲವೇ ಹೊತ್ತಲ್ಲಿ ಫಲಿತಾಂಶ ಕೂಡ ಹೊರಬೀಳುವಂತದ್ದು ಪ್ರತಿಮಾ.
Okay, thanks Nandan ತಮ್ಮ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.